ನೋಡಿ, ಜೀವನದಲ್ಲಿ ಎಲ್ಲ ಸಮಯಗಳಲ್ಲೂ ನಾವು ಅಂದುಕೊಂಡಂತೆ ನಡೆಯೋದಿಲ್ಲ. ಕೆಲವೊಮ್ಮೆ ಪರಿಸ್ಥಿತಿ ಹೇಗಿರುತ್ತೆ ಅಂದರೆ, ಹೊಲ ಇರುತ್ತೆ, ಆದರೆ ಉಳುಮೆ ಮಾಡುವಂತಹ ಸ್ಥಿತಿಯಲ್ಲಿ ನಾವಿರಲ್ಲ. ಕಣ್ಮುಂದೆ ಎಲ್ಲ ಅವಕಾಶಗಳು, ಕಣ್ಮುಂದೆ ಎಲ್ಲ ವ್ಯವಸ್ಥೆಗಳಿರ್ತವೆ, ಆದರೆ ಯಾವುದೋ ಕಾರಣಕ್ಕೆ ನಮ್ಮ ಬದುಕು ಸಂಕಷ್ಟದಲ್ಲಿ ಸಿಲುಕೊಂಡಿರುತ್ತೆ. ಮನೆ ತುಂಬ ತರಕಾರಿ, ದವಸ ಧಾನ್ಯಗಳಿರ್ತವೆ, ಮಾಡಿಕೊಂಡು ತಿನ್ನೋಕ್ಕಾಗದೇ ಇರೋ ಪರಿಸ್ಥಿತಿ. ಇಂತಹ ಪರಿಸ್ಥಿತಿಗಳಲ್ಲಿ ಕೈಕಟ್ಟಿ ಕೂರೋದಕ್ಕಿಂತ ಅಥವಾ ನಾನು ಸೋತೆ ಅಂತ ಅನ್ನೋದಕ್ಕಿಂತ ಆಯಾ ಪರಿಸ್ಥಿತಿಗಳನ್ನು ನಿಭಾಯಿಸುವ ಕಲೆಯನ್ನು ನಾವು ಕಲ್ತ್ಕೊಳ್ಳಬೇಕು. ಅದೇ ಜೀವನ. ಅಯ್ಯೋ ಹೊಲ ಇದೆಯಪ್ಪ, ಆದರೆ ಉಳೋಕೆ ಮಗ ಇಲ್ಲ, ಹೊಲವನ್ನು ಉತ್ತು ಬಿತ್ತನೆ ಮಾಡಲಿಕ್ಕೆ ಶಕ್ತಿ ಇಲ್ಲ ಅಂತ ಕೂತ್ಕೊಂಡ್ರಾಗಲ್ಲ ಅಂತ. ಇದು ಒಂದು ಉದಾಹರಣೆ ಅಷ್ಟೇ. ಜೀವನದಲ್ಲಿ ಇಂತಹ ಅನೇಕ ಪರಿಸ್ಥಿತಿಗಳು ನಮಗೆ ಒದಗಿ ಬರ್ತವೆ. ಅದಕ್ಕೆ ಒಂದು ಚಿಕ್ಕ ಕತೆ ಹೇಳ್ತಾರೆ ನೋಡಿ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಇಡೀ ದೇಶದಾದ್ಯಂತ ಸ್ವತಂತ್ರ ಹೋರಾಟದ ಚಳುವಳಿ ನಡೀತಾ ಇತ್ತು. ಎಲ್ಲ ಯುವಕರು ಎಲ್ಲರೂ ದಂಗೆ ಹೇಳ್ತಾ ಇದ್ರು. ಎಲ್ಲರೂ ತಮ್ಮ ತಮ್ಮ ಕೈಲಾದಷ್ಟು ಮಟ್ಟಿಗೆ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ರು. ಈ ಪರಿಸ್ಥಿತಿಗಳಲ್ಲಿ ಬ್ರಿಟಿಷರು ಯಾರನ್ನೇ ನೋಡಿದ್ರೂ ಅನುಮಾನ ಪಡ್ತಾ ಇದ್ರು. ಯಾಕಂದರೆ ಯಾವಾಗ ಯಾವ ಯುವಕ ಯಾವ ಸಂಘವನ್ನು ಸೈನ್ಯವನ್ನು ಕಟ್ಕೊಂಡು ದಂಗೆ ಎದ್ದೇಳ್ತಾನೋ ಗೊತ್ತಿಲ್ಲ. ಎಲ್ಲರನ್ನೂ ಅನುಮಾನ ಪಡ್ತಾ ಇದ್ರು. ಚಿಕ್ಕ ಪುಟ್ಟ ಅನುಮಾನ ಬಂದರೆ ಅವರನ್ನು ಬಂಧಿಸೋದು, ತಗೊಂಡೋಗಿ ಜೈಲಿಗೆ ಹಾಕೋದು. ಹೀಗೆ ಒಬ್ಬ ಯುವಕನನ್ನು ಶಸ್ತ್ರಾಸ್ತ್ರಗಳನ್ನು ಶೇಖರಣೆ ಮಾಡಿದ್ದಾನೆ ಅನ್ನುವಂತಹ ಪ್ರಕರಣದ ಮೇಲೆ, ಅನ್ನುವ ದೂರಿನ ಮೇಲೆ ಒಬ್ಬ ಯುವಕನನ್ನು ತಗೊಂಡು ಹೋಗಿ ಜೈಲಿಗೆ ಹಾಕ್ಬಿಟ್ರು. ಆ ಯುವಕನಿಗೆ ಒಬ್ಬ ವಯಸ್ಸಾದ ತಂದೆ ತಾಯಿ, ಜಮೀನಿತ್ತು, ಆದರೆ ಒಬ್ಬನೇ ಮಗ. ಅವನನ್ನು ಬ್ರಿಟಿಷರು ತಗೊಂಡು ಹೋಗಿ ಜೈಲಲ್ಲಿ ಹಾಕ್ಬಿಟ್ರು. ಈಗೇನು ಮಾಡೋದು? ಯಾಕಂದರೆ ಅವರು ಮನೆತನದಲ್ಲಿ ಆಲೂಗೆಡ್ಡೆಯನ್ನು ಬೆಳ್ಕೊಂಡು ಬರ್ತಾ ಇದ್ದಂತಹ ಮನೆತನ. ಈಗ ಬಿತ್ತು ಉತ್ತು ಉಳುಮೆ ಮಾಡಿ ಅಥವಾ ಬಿತ್ತನೆ ಮಾಡಿ ಆಲೂಗೆಡ್ಡೆ ಬೆಳಿಬೇಕಾಗಿದ್ದ ಮಗ ಜೈಲಲ್ಲಿ ಕೂತಿದ್ದಾನೆ. ಈಗೇನು ಮಾಡೋದು? ಆ ಜೈಲಿನಲ್ಲಿರುವ ಮಗನಿಗೆ ಈ ವಯಸ್ಸಾದ ತಂದೆ ಒಂದು ಪತ್ರವನ್ನು ಬರೀತಾನೆ. ನೋಡಪ್ಪ, ಆಲೂಗೆಡ್ಡೆಯನ್ನು ಬೆಳೆಯೋ ಸಮಯ ಬಂದಿದೆ, ನನ್ನ ಕೈಲಿ ಆಗಲ್ಲ, ಏನು ಮಾಡೋದು, ಬಡತನ ಬಂದುಬಿಟ್ಟಿದೆ. ಯಾಕಂದರೆ ಆಲೂಗೆಡ್ಡೆ ಬೆಳೆದು ಮಾರಿ ಜೀವನ ಮಾಡ್ತಾಯಿದ್ದು, ಈಗ ನೀನು ನೋಡಿದ್ರೆ ಜೈಲಲ್ಲಿದ್ದೀಯ, ಏನು ಮಾಡೋದು? ಹೀಗೆ ತಂದೆ, ವಯಸ್ಸಾದ ತಂದೆ ಮಗನಿಗೆ ಪತ್ರವನ್ನು ಬರೀತಾನೆ. ಆ ಪತ್ರ ಮಗನಿಗೆ ತಲುಪುತ್ತೆ ಕೂಡ. ಆ ಮಗ ಆ ಕಡೆಯಿಂದ ಒಂದು ಪತ್ರವನ್ನು ಬರೀತಾನೆ. ನೋಡಿ, ಬ್ರಿಟಿಷರ ಕೈಲಿ ಸಿಗಾಕೊಂಬಿಟ್ಟಿದ್ದಾನೆ, ಜೈಲಲ್ಲಿದ್ದಾನೆ, ಹೊರಗಡೆ ಬರಲಿಕ್ಕಾಗಲ್ಲ. ತಂದೆ ನೋಡಿದ್ರೆ ಏನೋ ಬೇಜಾರಲ್ಲಿ ಪತ್ರ ಬರೆದಿದ್ದಾರೆ. ಈ ಸಮಯದಲ್ಲಿ ಹೇಗೆ ಅಂದರೆ ಒಟ್ಟಿನಲ್ಲಿ ಹೊಲವನ್ನು ಉಳಬೇಕು. ಈಗ ಆ ಮುದುಕನ ಕೈಲಿ ಆಗಲ್ಲ, ಹೊಲವನ್ನು ಉತ್ತರೆ ಸಾಕು, ಹೇಗೋ ಬಿತ್ತನೆ ಮಾಡ್ಕೊಳ್ಬೋದು, ಆಲೂಗೆಡ್ಡೆಯನ್ನು ಬಿತ್ತನೆ ಮಾಡ್ಬೋದು. ಹೊಲವನ್ನು ಉಳ್ಳಿಕ್ಕೆ ನನ್ನ ಕೈಲಿ ಶಕ್ತಿ ಇಲ್ಲ, ಏನು ಮಾಡೋದು ಅಂತ ಈ ವಯಸ್ಸಾದ ತಂದೆ ಪತ್ರ ಬರೆದಿದ್ದಾನೆ. ಅದಕ್ಕೆ ಆ ಮಗ ಒಂದು ಐಡಿಯಾ ಮಾಡ್ತಾನೆ. ಏನು ಮಾಡ್ತಾನೆ, ಆ ಕಡೆಯಿಂದ ಒಂದು ಪತ್ರ ಬರೀತಾನೆ. ಏನು ಬರೀತಾನೆ? ಪ್ರೀತಿಯ ತಂದೆ, ಏನು ಮಾಡಲಿಕ್ಕಾಗಲ್ಲ, ಇವತ್ತು ನನ್ನ ಬದುಕಿಲ್ಲಿ ಹಿಂಗಾಗ್ಬಿಟ್ಟಿದೆ, ನಾನು ಜೈಲಲ್ಲಿದ್ದೀನಿ, ಆದರೆ ಈ ವರ್ಷ ಹೊಲವನ್ನು ಉಳುಮೆ ಮಾಡುವುದು ಬೇಡ ಅಂತ ಪತ್ರ ಬರೀತಾನೆ. ಯಾಕೆ? ಒಂದು ಕಾರಣವನ್ನು ಬರೀತಾನೆ. ಅವನಿಗೆ ಗೊತ್ತಿತ್ತು, ಈ ಕಡೆಯಿಂದ ಜೈಲಲ್ಲಿರುವ ಮಗ ಪತ್ರ ಬರೆದ್ರೆ ತಂದೆಗೆ, ಅದು ತಂದೆ ಡೈರೆಕ್ಟ್ ನೋಡಲ್ಲ, ಅದನ್ನು ಬ್ರಿಟಿಷರು ನೋಡಿ ಆಮೇಲೆ ತಂದೆಗೆ ಕೊಡ್ತಾರೆ ಅಂತ. ಅವನೇನು ಬರೆದಿದ್ದ, ನಮ್ಮ ಹೊಲದಲ್ಲಿ ಯಾರೋ ಶಸ್ತ್ರಾಸ್ತ್ರವನ್ನು ಅಗೆದು ಇಟ್ಟಿದ್ದಾರೆ, ಅಗೆದು ಶಸ್ತ್ರಾಸ್ತ್ರವನ್ನು ನಮ್ಮ ಹೊಲದಲ್ಲಿ ಊತಿಟ್ಟಿದ್ದಾರೆ ಅಂತ ಸುದ್ದಿ ಇದೆ, ಹಾಗಾಗಿ ಈ ವರ್ಷ ಹೊಲವನ್ನು ಅಗೆಯೋದು ಬೇಡ, ಹೊಲವನ್ನು ಉಳೋದು ಬೇಡ ಅಂತ ಆ ಪತ್ರದಲ್ಲಿ ಬರೆದು ತಂದೆ ಕಳಿಸ್ತಾನೆ. ಯಥಾವತ್ ತಂದೆಗೆ ತಲುಪೋಕ್ಕಿಂತ ಮುಂಚೆ ಆ ಪತ್ರವನ್ನು ಬ್ರಿಟಿಷರು ಓದ್ತಾರೆ. ಅಯ್ಯೋ, ಇದೇನು ಹಿಂಗೆ ಬರ್ದಿದ್ದಾನಲ್ಲ, ಇವರ ಹೊಲದಲ್ಲಿ ಶಸ್ತ್ರಾಸ್ತ್ರಗಳನ್ನು ಊತಿಟ್ಟಿದ್ದಾರಂತ, ಹೌದಾ ಅಂತ ಆ ಹೊಲವನ್ನು ಹೋಗಿ ಬ್ರಿಟಿಷರು ಅಗಿತಾರೆ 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 ಅಗಿತಾರೆ, ಎಷ್ಟಾಗಿದ್ರು ಏನೂ ಸಿಗಲ್ಲ. ಖಾಲಿ ಕೈಲಿ ವಾಪಸ್ ಬರ್ತಾರೆ. ಈಗ ಮಗ ಮತ್ತೆ ತಂದೆಗೊಂದು ಪತ್ರ ಬರೀತಾನೆ. ಪ್ರೀತಿಯ ತಂದೆ, ನನ್ನ ಕೈಲಿ ಆಗೋದಿಷ್ಟೇ, ಈಗ ಹೊಲವನ್ನು ಉತ್ತಿ ಆಗಿದೆ, ಬ್ರಿಟಿಷರು ಎಲ್ಲ ತೋಡಿದ್ದಾರೆ ಶಸ್ತ್ರಾಸ್ತ್ರವನ್ನು ಹುಡುಕೋದಿಕ್ಕೆ, ಈಗ ನೀನು ಬಿತ್ತನೆ ಮಾಡ್ಕೋ ಅಂತ ಹೇಳಿ ಒಂದು ಪತ್ರವನ್ನು ಬರೀತಾನೆ. <laughs> ಹೆಂಗಿದೆ ಕತೆ? ಆ ಬ್ರಿಟಿಷರಿಗೆ ತಲುಪಲಿ ಅಂತಲೇ ಸುಳ್ಳು ಹೇಳ್ತಾನೆ. ಏನು, ನಮ್ಮ ಹೊಲದಲ್ಲಿ ಶಸ್ತ್ರಾಸ್ತ್ರಗಳನ್ನು ಊತಿಟ್ಟಿದ್ದಾರಂತೆ, ಹಾಗಾಗಿ ನಾವು ಈ ಬಾರಿ ಹೊಲವನ್ನು ಉಳೋದು ಬೇಡ ಅಂತ ಒಂದು ಪತ್ರವನ್ನು ಬರೆದಿದ್ದ. ಆ ಪತ್ರದ ವಿಚಾರ ಬ್ರಿಟಿಷರಿಗೆ ತಲುಪಿತು. ಅವರು ಹೋಗಿ ಹೊಲವನ್ನು ಅಗದ್ರು ಅಗದ್ರು ಅಗದ್ರು, ಏನೂ ಸಿಗಲಿಲ್ಲ. ಆಗ ಆ ಮುದುಕ ಹೋಗಿ ಆಲೂಗೆಡ್ಡೆಯನ್ನು ಬಿತ್ತನೆ ಮಾಡುದಂತೆ. ನೋಡಿ, ಜೈಲಲ್ಲಿದ್ದುಕೊಂಡೇ ತನ್ನ ತಂದೆ ಮಾತು ಅಥವಾ ಜೈಲಲ್ಲಿದ್ದುಕೊಂಡೇ ಹೊಲವನ್ನು ಬಿತ್ತನೆ ಮಾಡುವ ರೀತಿಯಲ್ಲಿ ಹದ ಮಾಡಿದ ಮಗನ ಬುದ್ಧಿವಂತಿಕೆ ಇದೆಯಲ್ಲ, ಇದು ಸ್ವಲ್ಪ ಮೇಲ್ನೋಟಕ್ಕೆ ನಗು ತರಿಸ್ಬೋದು, ಆದರೆ ಇದು ಸತ್ಯ. ಬದುಕಲ್ಲಿ ಹೀಗೆ ಇರಬೇಕು. ಈಗ ನಮ್ಮ ಕೈಲಿ ಯಾವುದು ಪರಿಸ್ಥಿತಿಯ ಒತ್ತಡಕ್ಕೆ ಸಿಗಾಕೊಂಬಿಟ್ಟಿದ್ದೀವಿ, ಪರಿಸ್ಥಿತಿಯ ಕೈಗೊಂಬೆಗಳಾಗಿದ್ದೀವಿ, ಈಗ ನಮ್ಗೆ ಅದನ್ನು ಒಟ್ಟಿನಾಗ ನಾವು ಅದನ್ನು ಮಾಡಬೇಕು. ಈಗ ಒಬ್ಬ ಮಗನಾಗಿ ನಾನು ಹೊಲವನ್ನು ಉಳಬೇಕು, ಬಿತ್ತನೆ ಮಾಡಬೇಕು, ವಯಸ್ಸಾದ ತಂದೆಗೆ ಕಷ್ಟ ಕೊಡೋದು ಬೇಡ, ಇದು ಮಗನ ಕರ್ತವ್ಯ. ಆದರೆ ಈಗ ಜೈಲಲ್ಲಿದ್ದಾನೆ, ಅಲ್ಲಿದ್ದುಕೊಂಡು ಏನು ಮಾಡ್ಬೋದು?
ಹೀಗೆ ನಮ್ಮನ್ನು ಬದುಕು ಅನೇಕ ವಿಚಾರಗಳಲ್ಲಿ ಬಿಗಿಯಾಗಿ ಯಾವುದೋ ಸಮಸ್ಯೆಗಳು, ಯಾವುದೋ ಒತ್ತಡಗಳು, ಯಾವುದೋ ಅಹಿತಕರ ಘಟನೆಗಳು ನಮ್ಮನ್ನು ಏನೋ ಮಾಡೋಕ್ಕಾಗದೇ ಇರುವಂತೆ ಬಂಧಿಸಿಟ್ಟಾಗ ಬುದ್ಧಿ ಉಪಯೋಗಿಸಬೇಕು. ಏನು ಮಾಡ್ಬೋದು ಆ ಸಮಯದಲ್ಲಿ? ಕೈಕಟ್ಟಿ ಕೂರುವುದಕ್ಕಿಂತ ಏನೋ ಒಂದು ಮಾಡಬೇಕು. ಆಗ ತಲೆ ಓಡಿಸಬೇಕು. ತಲೆ ಓಡಿಸಬೇಕು ಅಂತ ಕೆಟ್ಟ ಕೆಟ್ಟ ಮಾರ್ಗವನ್ನು ಹಿಡಿಬಾರ್ದು, ಹೌದಲ್ಲ? ಇದು ಮಹಾಭಾರತದಲ್ಲೂ ಕೂಡ ಬರುವಂಥದ್ದು. ಈ ಪಾಂಡು ಮಹಾರಾಜ ಅವನು ಬೇಟೆಗೆ ಹೋದಾಗ ಅಲ್ಲಿ ಋಷಿ ದಂಪತಿಗಳು ಜಿಂಕೆಯ ರೂಪವನ್ನು ಧರಿಸಿ ಮಿಲನದಲ್ಲಿ ಪ್ರಕ್ರಿಯೆಯಲ್ಲಿ, ಆ ಮಿಲನ ಪ್ರಕ್ರಿಯೆಯಲ್ಲಿ ಒಂದಾಗಿರ್ತಾರೆ. ಆ ಇಬ್ಬರು ಋಷಿ ಮುನಿಗಳು, ಅಂದರೆ ಋಷಿ ದಂಪತಿಗಳು, ಅವರಿಬ್ಬರೂ ಕೂಡ ಕಾಡಿನಲ್ಲಿ ಯಾರಿಗೂ ಅದು ಏಕಾಂತದಲ್ಲಿರಲಿ ಅಂದ್ಕೊಂಡು ಜಿಂಕೆಯ ರೂಪವನ್ನು ಧರಿಸಿ ಒಂದು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರ್ತಾರೆ. ಈ ಪಾಂಡು ಮಹಾರಾಜ ಬೇಟೆಯಾಡೋ ಬುದ್ಧಿ ಬಿಡ್ತಾನ? ಜಿಂಕೆಗಳು ಕಂಡು ಅಂದುಕೊಂಡು ಆ ಜಿಂಕೆಗಳಿಗೆ ಬಾಣವನ್ನು ಹೂಡಿ ಅವುಗಳಿಗೆ ಬಹಳ ನೋವು ಮಾಡ್ತಾನೆ, ಕೊಲ್ತಾನೆ. ಆಗ ಆ ಜಿಂಕೆಯ ರೂಪದಲ್ಲಿದ್ದಂಥ ಆ ಋಷಿ ಶಾಪ ಕೊಡ್ತಾನೆ, ನಮ್ಮ ಏಕಾಂತದ ಸಮಯದಲ್ಲಿ, ನಾವು ಲೈಂಗಿಕವಾಗಿ ಸೇರಿರುವ ಸಮಯದಲ್ಲಿ ನಮ್ಮ ಈ ಸರಸಕ್ಕೆ ನೀನು ಅಡ್ಡಿ ಮಾಡಿದ್ದೀಯ, ನೀನು ಕೂಡ ನಿನ್ನ ಹೆಂಡತಿಯ ಜೊತೆ ಸೇರಿದ ಸಮಯದಲ್ಲಿ ನಿನಗೆ ಸಾವು ಬರಲಿ ಅಂತ ಶಾಪವನ್ನು ಕೊಟ್ಟು ಅವರು ಸತ್ತು ಹೋಗ್ತಾರೆ. ಆಗಿನ್ನೂ ಪಾಂಡುವಿಗೆ ಮಕ್ಕಳಾಗಿಲ್ಲ. ರಾಜ್ಯ ಅಂದರೆ ಹಸ್ತಿನಾವತಿಯ ರಾಜ್ಯ ಮುನ್ನಡೆಸಲಿಕ್ಕೆ ಮಕ್ಕಳು ಬೇಕು. ಈಗ ಮಕ್ಕಳಾಗಬೇಕಂದ್ರೆ ಗಂಡ ಹೆಂಡತಿ ಸೇರಬೇಕು. ಈಗ ಸೇರಿದ್ರೆ ಸಾಯ್ತೀನಿ, ಯಾಕಂದರೆ ಶಾಪ ಕೊಟ್ಟಿದ್ದಾನೆ ಋಷಿ. ಈಗೇನು ಮಾಡುವುದು? ಸುಮ್ಮನೆ ಕೂತ್ಕೊಂಡ? ಇಲ್ಲ. ಕುಂತಿಗೆ ಬಾಲ್ಯದಲ್ಲಿ ದೂರ್ವಾಸ ಮುನಿಗಳಿಂದ ವರ ಸಿಕ್ಕಿತ್ತು. ನಿನಗೆ ದೇವತೆಗಳಿಂದ ಯಾವ ಅಂದರೆ ನಿನಗೇನು ಬೇಕು ಅದನ್ನು ಕೇಳುವ ಅವಕಾಶ, ಮಕ್ಕಳನ್ನು ಪಡೆಯುವ ಅವಕಾಶ. ಆ ವರವನ್ನು ದೂರ್ವಾಸ ಮುನಿಗಳು ಕುಂತಿಗೆ, ಕುಂತಿ ಚಿಕ್ಕವಳಿದ್ದಾಗ ದೂರ್ವಾಸ ಮುನಿಗಳು ಕೊಟ್ಟಿರ್ತಾರೆ. ಆಗ ಪಾಂಡು ಮಾದ್ರಿ ಪಾಂಡುವಿಗೆ ಇಬ್ಬರು ಹೆಂಡತಿ, ಮಾದ್ರಿ ಮತ್ತು ಕುಂತಿ. ಕುಂತಿ ದೊಡ್ಡವಳು, ಆ ನಂತರದವಳು ಮಾದ್ರಿ. ಈ ಇಬ್ಬರು ಜೊತೆನೂ ಅವನು ಲೈಂಗಿಕ ವಿಚಾರದಲ್ಲಿ ಸೇರೋ ಹಾಗಿಲ್ಲ, ಸೇರೋದ್ರೆ ಸತ್ತು ಹೋಗ್ತಾನೆ. ಒಟ್ಟಿನಾಗ ಈಗ ಮಕ್ಕಳು ಬೇರೆ ಆಗಬೇಕು, ಏನು ಮಾಡೋದು? ಅವನು ಸುಮ್ಮನೆ ಕೂರಲಿಲ್ಲ. ಕುಂತಿಗೆ ನೆನಪು ಮಾಡ್ದ, ಕುಂತಿನೇ ಹೇಳಿದ್ಲು, ನನಗೆ ಬಾಲ್ಯದಲ್ಲಿ ದೂರ್ವಾಸ ಮುನಿಗಳಿಂದ ವರ ಇತ್ತು, ನಾನು ದೇವತೆಗಳಿಂದ ಮಕ್ಕಳನ್ನು ಪಡಿಬೋದು, ಆ ಮೂಲಕ ನಾವು ಮಕ್ಕಳನ್ನು ಪಡೆಯೋಣ ಅಂತ ಹೇಳಿ ಆ ಮಕ್ಕಳನ್ನು ಪಡ್ಕೊಳ್ತಾರೆ. ಆ ಹುಟ್ಟಿದ ಮಕ್ಕಳೇ ಯಮಧರ್ಮನ ಅಂಶದಿಂದ ಹುಟ್ಟಿದವನು ಧರ್ಮರಾಯ, ವಾಯುವಿನ ಅಂಶದಿಂದ ಹುಟ್ಟಿದವನು ಭೀಮ, ಇಂದ್ರನ ಅಂಶದಿಂದ ಹುಟ್ಟಿದವನು ಅರ್ಜುನ, ಅಶ್ವಿನಿ ದೇವತೆಗಳ ಅಂಶದಿಂದ ಹುಟ್ಟಿದವರು ನಕುಲ ಸಹದೇವ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ, ಇನ್ನೂ ಹೆಂಡತಿ ಜೊತೆ ಲೈಂಗಿಕವಾಗಿ ಸೇರೋ ಹಾಗಿಲ್ಲ, ಸೇರಿದ್ರೆ ಸತ್ತು ಹೋಗ್ತೀನಿ ಅಂದಾಗ ಅವನು ಸುಮ್ಮನೆ ಕೂತ್ನ ಇಲ್ಲ, ಬೇರೆ ಆಲೋಚನೆ ಮಾಡಿದ್ರು. ಒಟ್ಟು ನಂಗೆ ರಾಜ್ಯಕ್ಕೆ ಅಧಿಪತಿ ಅಥವಾ ರಾಜ್ಯವನ್ನು ಮುನ್ನಡೆಸೋದಕ್ಕೆ ಯುವರಾಜರು ಬೇಕಿತ್ತು, ಮಕ್ಕಳು ಬೇಕಿತ್ತು, ಗಂಡು ಮಕ್ಕಳು ಬೇಕಿತ್ತು. ಆ ಸಮಯದಲ್ಲಿ ನಾವು ಬುದ್ಧಿ ಓಡಿಸಬೇಕು ಯಾವುದೋ ಒಂದು ರೀತಿಯಲ್ಲಿ ಧರ್ಮಯುತವಾಗಿ. ಪಾಂಡು ಕುಂತಿಯನ್ನು ಬೇರೆ ಪುರುಷರೊಂದಿಗೆ ಮಲಗು ಅಂತ ಹೇಳಿದ್ನ? ಇಲ್ಲ. ಪಾಂಡು ಮಾದ್ರಿಯನ್ನು ಬೇರೆ ಯಾವನ ಜೊತೆನೂ ಹೋಗಿ ಮಕ್ಕಳು ಮಾಡ್ಕೊ ಅಂತ ಹೇಳೋದನ್ನ? ಇಲ್ಲ. ಅಂದರೆ ನಮ್ಮನ್ನು ಪರಿಸ್ಥಿತಿಗಳು ಕಟ್ಟಿ ಹಾಕಿದಾಗ, ಅಯ್ಯೋ ಗುರುಗಳು ಹೇಳಿದ್ದಾರೆ, ಆ ಪರಿಸ್ಥಿತಿಗಳ ನಡುವೆ ಸಿಗಾಕೊಂಡ್ರೂ ಕೂಡ ನಾವು ಕೆಲಸವನ್ನು ಸಾಧಿಸ್ಕೊಳ್ಬೇಕು ಅಂತ ಅನ್ಯಾಯದ ಮಾರ್ಗ ಹಿಡಿಬಾರ್ದು. ನ್ಯಾಯ ಮಾರ್ಗದಲ್ಲಿ ನಾವು ನಮಗೆ ಬೇಕಾದ ವಿಚಾರಗಳನ್ನು ನಾವು ಸಾಧಿಸಿಕೊಳ್ಳಬೇಕು.